ಅಯ್ಯೋ, ನನ್ನ ಹೊಟ್ಟೆಗೆ ಏನಾಯ್ತು? ನನ್ನ ಹೊಟ್ಟೆ ಇದ್ದಕ್ಕಿದ್ದಾಗೆ ಹೇಗ್ ದೊಡ್ಡದಾಯ್ತು?
18 ವರ್ಷದ ಐರಾ ನಿನ್ನೆಯಷ್ಟೇ ಅಕ್ಷತ್ನ ಮದುವೆ ಆಗಿರ್ತಾಳೆ. ಮದುವೆಯ ನಂತರ ಅಕ್ಷತ್ ಮುಂಬೈಗೆ ಕೆಲಸದ ಮೇಲೆ ಹೋಗಿರ್ತಾನೆ. ಆದರೆ ಬೆಳಿಗ್ಗೆ ಐರಾ ಕಣ್ಣು ತೆರೆದಾಗ ಅವಳ ಹೊಟ್ಟೆಯ ಆಕಾರವು ಗರ್ಭಿಣಿ ಮಹಿಳೆಯಂತಾಗಿರುತ್ತೆ. ಇದನ್ನು ನೋಡಿದ ಐರಾ ಬೆಚ್ಚಿ ಬಿದ್ದು ಯಾರಿಗೂ ಕಾಣಿಸದ ಹಾಗೆ ತನ್ನ ಹೊಟ್ಟೆಯನ್ನ ಸೀರೆಯಲ್ಲಿ ಮುಚ್ಚಿಕೊಂಡು ತನ್ನ ತಾಯಿಯ ಮನೆಗೆ ಬಂದಾಗ ಅವಳ ಮಲತಂಗಿ ಸ್ವಪ್ನ ನಗುತ್ತಾ ಹೇಳಿದಳು.
ಏನಕ್ಕ, ನೀನ್ ಸೂಪರ್ ಫಾಸ್ಟ್ ಆಗ್ಬಿಟ್ಟಿದ್ಯಾ? ನೆನ್ನೆ ತಾನೇ ಮದ್ವೆ ಆಗಿದೆ, ಇವತ್ ನೋಡಿದ್ರೆ ಆಲ್ರೆಡಿ ಪ್ರೆಗ್ನೆಂಟ್ ಆಗಿದ್ಯಾ?
ಇಲ್ಲ, ನಾನ್ ಪ್ರೆಗ್ನೆಂಟ್ ಆಗೋದಕ್ಕೆ ಸಾಧ್ಯವಿಲ್ಲ. ಇಲ್ಲಿವರೆಗೂ ಯಾವ ಹುಡುಗ ಕೂಡ ನಾನು ಟಚ್ ಕೂಡ ಮಾಡಿಲ್ಲ.
ಅಕ್ಕ, ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡ. ಅಂದಹಾಗೆ ಅಮ್ಮ ನಿನ್ಗೆ ಸರಿಯಾಗೆ ಮಾಡಿದ್ಲು.
ಅಂದ್ರೆ
ಅಂದ್ರೆ ನನ್ ತಾಯಿನೇ ನಿನ್ಗೆ ಗೊತ್ತಿಲ್ದೆ ಕೆಲವು ಮೆಡಿಸಿನ್ಗಳನ್ನ ಕೊಟ್ಟಿದ್ಲು. ಅದ್ರಿಂದಾನೇ ನೀನು ದಪ್ಪ ಹಾಗೂ ನೋಡೋದಿಕ್ಕೆ ಕೆಟ್ಟದಾಗಿ ಕಾಣಿಸೋ ತರ ಆಗಿದ್ದು. ಹಾ, ಹಾಗೆ ನೀನು ಪ್ರೆಗ್ನೆಂಟ್ ಆಗಿರೋದ್ರ ಹಿಂದೆ ತುಂಬಾ ಜನರ ಶ್ರಮ ಅಡಗಿದೆ.
ಆದ್ರೆ ಇದೆಲ್ಲ ಹೇಗಾಯ್ತು? ಯಾವ ಹುಡುಗನು ಒಂದೇ ಒಂದ್ ಸಾರಿನೂ ನನ್ನನ್ನು ಟಚ್ ಮಾಡದೇ ಇರುವಾಗ ನಾನ್ ಹೇಗ್ ಗರ್ಭಿಣಿ ಆದೆ?
ಐರಾಗಿ ಸ್ವಪ್ನ ಹೇಳಿದ್ದನ್ನ ನಂಬಲಾಗಲಿಲ್ಲ. ಹಾಗಾಗಿ ಕೂಡಲೇ ಅವಳು ತನ್ನ ತಂದೆ ಜೊತೆ ಡಾಕ್ಟರ್ನ ಭೇಟಿ ಮಾಡಲು ಹೋದಳು. ಆದರೆ ಇವಳನ್ನ ಚೆಕಪ್ ಮಾಡಿದ ಡಾಕ್ಟರ್ ಹೇಳಿದ್ದನ್ನ ಕೇಳಿ ಐರಾಗೆ ಭೂಮಿಯೇ ಕಂಪಿಸಿದ ಹಾಗಾಯ್ತು.
ಕಂಗ್ರ್ಯಾಚುಲೇಷನ್ ಐರಾ, ನೀನು ತಾಯಿ ಆಗ್ತಿದ್ಯಾ.
ವೈದ್ಯರು ಆ ಮಾತುಗಳನ್ನು ಕೇಳಿದ ತಕ್ಷಣ 18 ವರ್ಷದ ಐರಾಳ ಕಣ್ಣುಗಳಲ್ಲಿ ಭಯದಿಂದ ನೀರು ಇತ್ತು. ತಾನು ಗರ್ಭಿಣಿ ಹೇಗಾದೆ ಎಂದು ಅವಳಿಗೆ ಅರ್ಥನೇ ಆಗ್ಲಿಲ್ಲ. ಐರಾ ಎಷ್ಟು ಗಾಬರಿಯಾಗಿದ್ದಳೋ ಅವಳ ತಂದೆ ಕೂಡ ಅಷ್ಟೇ ಆಘಾತಕ್ಕೊಳಗಾಗಿದ್ದರು. ಡಾಕ್ಟರ್ ಮಾತನ್ನ ಕೇಳಿಸಿಕೊಂಡ ಅವರು ಐರಾ ಮೇಲೆ ಕಿರುಚಾಡೋದಕ್ಕೆ ಶುರು ಮಾಡಿದ್ರು.
ಛೀ, ನೋಡೋದಕ್ಕೆ ಅಸಹ್ಯ ಆಗುವಷ್ಟು ದಪ್ಪವಾಗಿದ್ದೆ. ನಿನ್ನ ಮದ್ವೆ ಆಗಕ್ಕೆ ಯಾರು ರೆಡಿ ಇರ್ಲಿಲ್ಲ. ನನ್ನ ಮುಖ ನೋಡಿ ಅಕ್ಷತ್ ಕುಟುಂಬದವರು ನಿನ್ನ ಸೊಸೆಯಾಗಿ ಮಾಡ್ಕೊಳಕ್ ಒಪ್ಪಿದ್ರು. ಆದ್ರೆ ನೀನು ನಮ್ ಬದುಕನ್ನ ಸರ್ವನಾಶ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ ಅಲ್ವಾ? ನಿನ್ನೆಯಷ್ಟೇ ಮದ್ವೆ ಆಗಿರೋ ನೀನು ಇವತ್ತು ಗರ್ಭಿಣಿ ಆಗೋದಕ್ಕೆ ಹೇಗೆ ಸಾಧ್ಯ? ಅಕ್ಷತ್ ಮದ್ವೆ ಆದ ಕೂಡ್ಲೆ ಮುಂಬೈಗ್ ಹೋದ. ಹೀಗಿರೋವಾಗ ಇದೆಲ್ಲ ಹೇಗೆ ಸಾಧ್ಯ? ನಿಜ ಹೇಳು, ಮದುವೆಗ್ ಮುಂಚೆ ನೀನು ಅಕ್ಷತ್ ಏನಾದ್ರೂ ಒಂದಾಗಿದ್ರಾ?
ಇಲ್ಲ ಅಪ್ಪ, ನಿನ್ನೆನೆ ನಾನು ಫಸ್ಟ್ ಟೈಮ್ ಅಕ್ಷತ್ನ ಮದ್ವೆ ಮಂಟಪದಲ್ಲೇ ಭೇಟಿಯಾಗಿದ್ದು. ಅವನು ಸರಿಯಾಗಿ ನನ್ನ ಮುಖನೂ ನೋಡೋದಕ್ಕೆ ಇಷ್ಟಪಡೋದಿಲ್ಲ. ಅಂಥದ್ರಲ್ಲಿ ಅವ್ನು ನಾನು ಟಚ್ ಮಾಡೋದು ದೂರದ ಮಾತು.
ಛೀ, ನಾಚಿಕೆ ಇಲ್ದವಳೆ. ಹಾಗಾದ್ರೆ ಯಾವನ್ ಜೊತೆನೆ ಹೋಗಿದ್ದೆ? ನೀನ್ ದಪ್ಪ ಇರೋದಕ್ಕೆ ಪ್ರತಿದಿನ ನಾನ್ ಎಲ್ರಿಂದ ಅವಮಾನಕ್ಕೊಳಗಾಗ್ತಿದ್ದೆ. ಈಗ ನೋಡಿದ್ರೆ ಈ ಅವತಾರ. ಅಕ್ಷತ್ ಕುಟುಂಬದವ್ರಿಗೆ ಈ ವಿಷಯ ತಿಳಿದ್ರೆ ಏನಂತಾರೋ ಏನೋ.
ನಾನೇನು ತಪ್ಪು ಮಾಡಿಲ್ಲ ಅಪ್ಪ, ಇದು ಹೇಗಾಯ್ತು ಅಂತ ನನಗೆ ಗೊತ್ತಾಗ್ತಿಲ್ಲ.
ನೋಡು ಐರಾ, ನೀನು ಈ ಮಗುನ ಅಬಾರ್ಷನ್ ಮಾಡಿಸ್ಬೇಕು. ಇಲ್ಲ ಅಂದ್ರೆ ಈ ಸಮಾಜದಲ್ಲಿ ಬದುಕೋಕ್ಕಾಗೋದಿಲ್ಲ.
ಆಗ ಡಾಕ್ಟರ್ ಐರಾ ತಂದೆ ಸೂರ್ಯಪ್ರಕಾಶ್ ಮಾತಿಗೆ ಅಡ್ಡಿಪಡಿಸ್ತಾ ಹೇಳ್ತಾರೆ,
ನೋಡಿ ಸರ್, ಐರಾ 4 ತಿಂಗಳು ಗರ್ಭಿಣಿ. ಈಗ ಅಬಾರ್ಷನ್ ಮಾಡೋದಿಕ್ಕಾಗಲ್ಲ. I am sorry.
ಇದನ್ನು ಕೇಳಿದ ಐರಾಳ ತಂದೆ ಮತ್ತೆ ಐರಾಳನ್ನ ಬೈಯುತ್ತಾ,
ಓಹೋ, 4 ತಿಂಗಳಿಂದ ಈ ಕೊಳಕು ನಿನ್ ಹೊಟ್ಟೆಲಿದ್ಯಾ? ನೀನು ಈಗ ಇದನ್ನ ನನಗ್ ಹೇಳ್ತಾ ಇದ್ಯಾ? ನಿಜ ಹೇಳೇ, ಈ ಅನಿಷ್ಟಕ್ಕೆ ಕಾರಣ ಯಾರು? ತುಂಬಾ ಕಷ್ಟಪಟ್ಟು ಅವಮಾನಗಳಿಂದ ಹೊರ ಬರ್ತಾ ಇದ್ದೀನಿ. ಈಗ ನಿನ್ನಿಂದಾಗಿ ಮತ್ತೆ ನನ್ ನೋಡಿ ಎಲ್ರು ನಗೋ ತರ ಆಗ್ಬೇಕಾ?
ಇದನ್ನ ಕೇಳಿಸಿಕೊಂಡ ಐರಾ ಮತ್ತೆ ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾಳೆ.
ನನ್ನ ನಂಬು ಅಪ್ಪ, ಕಳೆದ 4 ತಿಂಗಳಿಂದ ನನ್ನ ಮನೆಯಿಂದ ಹೊರಗಡೆ ಕಾಲ ಇಟ್ಟಿಲ್ಲ.
ಅಷ್ಟರಲ್ಲಿ ಐರಾಳ ತಂದೆಯ ಫೋನ್ಗೆ ಅಕ್ಷತ್ನ ಅಜ್ಜನ ಫೋನ್ ಬಂತು.
ಐರಾಳ ಪ್ರೆಗ್ನೆನ್ಸಿ ಬಗ್ಗೆ ನನಗ್ ಗೊತ್ತಾಯ್ತು, ಚಿಂತೆ ಮಾಡಬೇಡ. ಅವಳ ಮಗುವಿಗೆ ಅಕ್ಷತ್ ತಂದೆ ಆಗೋ ತರ ನಾನ್ ಮಾಡ್ತೀನಿ. ಯಾವುದೇ ಸಂದರ್ಭದಲ್ಲೂ ಅಕ್ಷತ್ ಹಾಗೂ ಐರಾ ಡೈವರ್ಸ್ ಆಗೋದಕ್ಕೆ ನಾನ್ ಬಿಡೋದಿಲ್ಲ.
ಅಕ್ಷತ್ ಅಜ್ಜ ಐರಾಳ ತಂದೆಗೆ ಹೆರಿಗೆಯಾಗುವವರೆಗೂ ಐರಾಳನ್ನ ತವರು ಮನೆಯಲ್ಲಿ ಉಳಿಸ್ಕೊಂಡು ಈ ವಿಷಯನ ಯಾರಿಗೂ ಗೊತ್ತಾಗದೇ ಇರೋ ಥರ ಮುಚ್ಚಿಡೋದಕ್ಕೆ ಹೇಳಿದ್ರು. ಅಕ್ಷತ್ ಮುಂದಿನ 5 ತಿಂಗಳು ಮುಂಬೈನಲ್ಲೇ ಇರೋದ್ರಿಂದ ಅವನಿಗೂ ಕೂಡ ಈ ವಿಷಯ ಗೊತ್ತಾಗೋದಿಲ್ಲ ಎಂದು ಮಾತಾಡಿಕೊಂಡ್ರು. ಐರಾಳ ತಂದೆ ಅಕ್ಷತ್ ಅಜ್ಜ ಹೇಳಿದಂತೆಯೇ ಮಾಡಿದ್ರು. ಆದ್ರೆ ಐರಾಳ ತಂದೆ ಸೂರ್ಯಪ್ರಕಾಶ್ಗೆ ಈ ಪ್ರೆಗ್ನೆನ್ಸಿ ಬಗ್ಗೆ ಅಕ್ಷತ್ ತಾತನಿಗೆ ಹೇಗ್ ಗೊತ್ತಾಯ್ತು ಹಾಗೂ ಅವರು ಈ ಅನಿಷ್ಟ ಮಗುವಿಗೆ ಅಕ್ಷತನ್ನ ತಂದೆಯನ್ನಾಗಿ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋ ವಿಷಯ ಅರ್ಥವಾಗ್ಲಿಲ್ಲ. ಮರುದಿನ ಐರಾಳ ತಂದೆ ಮನೆಯಲ್ಲಿದ್ದ ಎಲ್ಲ ಸಿಸಿಟಿವಿ ಕ್ಯಾಮೆರಾಗಳ ಕಳೆದ 5 ತಿಂಗಳ ಫುಟೇಜ್ನ ನೋಡಿ ಬೆಚ್ಚಿ ಬಿದ್ದರು.
ಹಾಗಾದ್ರೆ ಐರಾ ಹೇಳಿದ್ದು ನಿಜಾನೇ. ಕಳೆದ 5 ತಿಂಗಳಲ್ಲಿ ಯಾವ ಹುಡುಗನೂ ಮನೆಗ್ ಬಂದಿಲ್ಲ, ಅವಳು ಕೂಡ ಮನೆಯಿಂದ ಹೊರಗೆ ಹೋಗಿಲ್ಲ.
ಐರಾಳ ಪ್ರೆಗ್ನೆನ್ಸಿ ಅವಳ ತಂದೆಗೆ ಬಗೆಹರಿಯದ ರಹಸ್ಯವಾಯಿತು. ಇತ್ತ ಐರಾಳ ಪ್ರೆಗ್ನೆನ್ಸಿ ದಿನಗಳು ತುಂಬಾನೇ ಕೆಟ್ಟದಾಗಿತ್ತು. ಹೇಗಿದ್ದೀಯಾ ಅಂತ ಅವಳನ್ನ ಯಾರೂ ಬಂದು ಕೇಳ್ತಿರ್ಲಿಲ್ಲ. ಅವಳು ಕೂಡ ಯಾರನ್ನೂ ಭೇಟಿಯಾಗೋದಕ್ಕೆ ಇಷ್ಟಪಡ್ತಿರ್ಲಿಲ್ಲ. ಆದ್ರೆ ಪ್ರತಿದಿನ ತನ್ನ ಹೊಟ್ಟೆಯಲ್ಲಿರೋ ತನ್ನ ಪುಟ್ಟ ಮಗು ಜೊತೆ ಮಾತಾಡ್ತಿದ್ಲು. ಹೀಗಿರುವಾಗ ಒಮ್ಮೆ ಐರಾ ತನ್ನ ಮನೆಯ ಹೊರಗಿನ ತೋಟಕ್ಕೆ ಪೈಪ್ನಿಂದ ನೀರನ್ನು ಹಾಕ್ತಿರುವಾಗ ಇದ್ದಕ್ಕಿದ್ದಂತೆ ಸ್ಪೋರ್ಟ್ಸ್ ಬೈಕ್ ಸೌಂಡ್ ಬರುತ್ತೆ. ಗಾಡಿ ಓಡಿಸುತ್ತಿದ್ದ ಹುಡುಗನ್ನ ನೋಡಿದ ತಕ್ಷಣ ಐರಾಳಿಗೆ ಭಯ ಮತ್ತು ಉದ್ವೇಗದಿಂದ ಅವಳ ಹೃದಯ ಬಡಿತ ಹೆಚ್ಚಾಯಿತು. ಆ ಹುಡುಗ ಬೇರೆ ಯಾರೂ ಆಗಿರ್ಲಿಲ್ಲ, ಐರಾಳ ಗಂಡ ಅಕ್ಷತ್ ಆಗಿದ್ದ.
ನೀನಾ?
ನೀನ್ 5 ತಿಂಗಳಾದ ನಂತರ ಬರ್ಬೇಕಿತ್ತಲ್ವಾ?
ಅಕ್ಷತ್ ತನ್ನ ಎದುರಿಗಿದ್ದಿದ್ದನ್ನು ನೋಡಿ ಭಯದಿಂದ ಐರಾಳ ಹೃದಯ ಬಡಿತ ಹೆಚ್ಚಾಯಿತು ಮತ್ತು ಗಂಟಲು ಒಣಗತೊಡಗಿತು. ಅಕ್ಷತ್ ಐರಾಳನ್ನ ಕೋಪದಿಂದ ನೋಡುತ್ತಾ ಹೇಳಿದ.
ಶೇಮ್ಲೆಸ್ ಗರ್ಲ್, ತಪ್ಪು ಕೆಲಸ ಮಾಡ್ದವಳೆ ನನಗೆ ಪ್ರಶ್ನೆ ಮಾಡ್ತಾ ಇದ್ದಾಳೆ.
ಐರಾಳನ್ನ ನೋಡಿದ ಅಕ್ಷತ್ ತನ್ನ ತುಟಿಗಳನ್ನು ಒತ್ತಿ ನೆಲದ ಮೇಲೆ ಉಗುಳಿದನು. ಇದನ್ನು ನೋಡಿದ ಐರಾ ಭಯದಿಂದ ನಡುಗಿದಳು. ಅದೇ ಸಮಯದಲ್ಲಿ ಐರಾಳ ತಂದೆ ಸೂರ್ಯಪ್ರಕಾಶ್ನ ಕಾರು ಮುಖ್ಯ ಗೇಟ್ನಿಂದ ಒಳಗೆ ಬರುತ್ತೆ. ಸೂರ್ಯಪ್ರಕಾಶ್ ಕಾರ್ನಿಂದ ಕೆಳಗಿಳಿದು ವೇಗವಾಗಿ ಹೆಜ್ಜೆ ಹಾಕುತ್ತಾ ಅಕ್ಷತ್ ಕಡೆಗೆ ಬಂದ.
ಅಳಿಯಂದ್ರೆ ಏನಿವತ್ತು ಇದ್ದಕ್ಕಿದ್ದ ಹಾಗೆ ಕಾಲ್ ಮಾಡಿ ಬರ್ತಾ ಇದ್ದೀನಿ ಅಂದ್ರೆ ಕೆಲ್ಸದಲ್ಲಿ ಬ್ರೇಕ್ ತಗೊಂಡಿದ್ದೀರಾ?
4 ತಿಂಗಳಾದ್ಮೇಲೆ ಬಂದಿದ್ದೀನಿ. ನಿಮ್ಮ ಅಳಿಯನ್ನ ಸ್ವಾಗತ ಮಾಡೋ ರೀತಿನ ಇದು? ಇಲ್ಲಿ ಬಹಳಷ್ಟು ಬದಲಾವಣೆಗಳು ಕಾಣಿಸ್ತಾ ಇದೆ.
ಅಕ್ಷತ್ ಐರಾಳ ಹೊಟ್ಟೆಯನ್ನು ನೋಡಿ ತನ್ನ ಜೇಬಿನಲ್ಲಿ ಇಟ್ಟಿದ್ದ ರಮ್ ಬಾಟಲಿಯನ್ನು ತೆಗೆದು ಕುಡಿಯೋದಕ್ಕೆ ಶುರು ಮಾಡ್ತಾನೆ. ಅವನು ಬಂದಾಗಿಂದ ಐರಾಳ ಹೊಟ್ಟೆಯನ್ನೇ ನೋಡುತ್ತಿದ್ದ. ಇದನ್ನ ಗಮನಿಸಿದ ಐರಾಳ ತಂದೆ
ಅಳಿಯಂದ್ರೆ ಬನ್ನಿ, ಒಳಗ್ ಹೋಗಿ ಮಾತಾಡೋಣ. ನೀವೇನಾದ್ರೂ ಡಿವೋರ್ಸ್ ಕೊಡೋದಕ್ಕೇನಾದ್ರೂ ಬಯಸಿದ್ರೆ ನನಗೆ ನಿಮ್ಮ ಮನಸ್ಥಿತಿ ಅರ್ಥ ಆಗುತ್ತೆ. ಆದ್ರೆ
ಇದನ್ನ ಕೇಳಿ ಅಕ್ಷತ್ ಕಿರ್ಚಾಡೋದಕ್ಕೆ ಶುರು ಮಾಡ್ತಾನೆ.
ನನ್ನ ಅಜ್ಜನಿಗೆ ನನ್ನ ಫೀಲಿಂಗ್ಸ್ ಅರ್ಥ ಆಗಲ್ಲ. ಅದಕ್ಕೆ ಈ ಡುಮ್ಮಿ ಜೊತೆ ನನ್ನ ಮದುವೆ ಮಾಡಿಸಿದ್ದಾರೆ. ಈಗ ಹೇಳ್ತಿದ್ದಾರೆ ಅವಳು ಹೊಟ್ಟೆಲಿರೋ ಅನಿಷ್ಟನಿಗೆ ನಾನ್ ತಂದೆ ಆಗ್ಬೇಕಂತೆ. ಅವ್ರಿಗೆ ನನ್ ಮೇಲೆ ಅದೇನ್ ಕೋಪನೋ ಗೊತ್ತಿಲ್ಲ. ಇವಳು ನೆನೆಸ್ಕೊಂಡಾಗಲ್ಲ ನಾನ್ ಮಾಡ್ದೇ ಇರೋ ತಪ್ಪಿಗೆ ನಾನು ಶಿಕ್ಷೆ ಅನುಭವಿಸ್ತಾ ಇದ್ದೀನಿ ಅನ್ಸುತ್ತೆ. ಅದಕ್ಕೆ ನಾನ್ ಮದ್ವೆ ಆಗಿದ್ ಕೂಡ್ಲೆ ನನ್ ಮದ್ವೆ ಮಂಟಪದಿಂದ ಓಡ್ ಹೋದೆ. ಅದ್ರ ಅರ್ಥ ಇವಳ ಜೊತೆ ಒಂದೇ ಒಂದ್ ಕ್ಷಣ ಕೂಡ ಇರೋದಕ್ಕಾಗಲ್ಲ ಅಂತ.
ಅಕ್ಷತ್ ತಿಂಗಳಾನುಗಟ್ಟಲೆ ತನ್ನೊಳಗೆ ಹುದುಗಿದ್ದ ಸಿಟ್ಟನ್ನು ಹೊರಹಾಕುತ್ತಾ ಐರಾಳ ಕಡೆಗೆ ಕೈ ತೋರಿಸುತ್ತಾ,
ಎಂತ ಹೆಂಗ್ಸಿವಳು, ಮದ್ವೆ ಆಗುವಾಗ ಯಾವೊಂದೋ ಅನಿಷ್ಟ ಮಗುವನ್ನ ತನ್ನ ಹೊಟ್ಟೆಲಿ ಇಟ್ಕೊಂಡು ನನ್ನ ಹತ್ರ ತಾಳಿ ಕಟ್ಟಿಸ್ಕೊಂಡ್ಲು. ಇಷ್ಟೆಲ್ಲ ಆದ್ರೂ ನಾಚಿಕೆನೆ ಇಲ್ದಿರೋ ತರ ನನ್ ಮುಂದೆ ನಿಂತ್ಕೊಂಡಿದ್ದಾಳೆ. ಅಪ್ಪ ಯಾರು ಅಂತ ಗೊತ್ತಿಲ್ದಿರ ಈ ನಿನ್ ಮಗುಗೆ ನಾನಪ್ಪ ಆಗ್ಬೇಕಾ? ಛೀ!
ಅಕ್ಷತ್ ಮಾತು ಕೇಳಿ ಐರಾಗೆ ಎಷ್ಟು ನೋವಾಯಿತೋ ಅಷ್ಟೇ ಸಿಟ್ಟು ಕೂಡ ಬಂದಿತ್ತು. ತನ್ನ ಹೊಟ್ಟೆಯಲ್ಲಿರೋ ಪುಟ್ಟ ಮಗುವಿಗೆ ಯಾರೋ ಶಾಪ ಹಾಕುತ್ತಿರೋ ಥರ ಫೀಲ್ ಆಯಿತು. ಕೂಡಲೇ ಐರಾ ಇದ್ದ ಬದ್ದ ಧೈರ್ಯನೆಲ್ಲ ಒಟ್ಟು ಮಾಡಿಕೊಂಡು,
ನನ್ಗೂ ಈ ಮದುವೆ ಇಷ್ಟ ಇಲ್ಲ.
ಈ ಮಾತನ್ನ ಕೇಳಿ ಅಕ್ಷತ್ ಹಾಗೂ ಐರಾ ತಂದೆಗೆ ಶಾಕ್ ಆಗುತ್ತೆ. ಐರಾಗೆ ನನ್ನ ಮುಂದೆ ಮಾತಾಡುವಷ್ಟು ಧೈರ್ಯ ಹೇಗೆ ಬಂತು ಅಂತ ಅಕ್ಷತ್ ಅಂತೂ ದುರುಗುಟ್ಟಿಕೊಂಡು ಐರಾನ ನೋಡ್ತಾ ಇರ್ತಾನೆ.
ಐರಾಗೆ ಹುಷಾರಿಲ್ಲ, ಅವಳು ಏನೇನೋ ಮಾತಾಡ್ತಾ ಇದ್ದಾಳೆ, ಅದಕ್ಕೆಲ್ಲ ಗಮನ ಕೊಡಬೇಡಿ. ಮಗು ಹುಟ್ಟಿದ ತಕ್ಷಣ ಐರಾಳಿಂದ ಶಾಶ್ವತವಾಗಿ ದೂರ ಮಾಡ್ತೀನಿ, ನನ್ನ ನಂಬಿ.
ಅಪ್ಪನ ಈ ಮಾತುಗಳನ್ನು ಕೇಳಿದ ಐರಾಗೆ ಹಿಂದಿನಿಂದ ದೊಡ್ಡ ಟ್ರಕ್ ಡಿಕ್ಕಿ ಹೊಡೆದಂತೆ ಭಾಸವಾಯಿತು. ಅದೇ ಕ್ಷಣದಲ್ಲಿ ಐರಾಗೆ ಇದ್ದಕ್ಕಿದ್ದಂತೆ ಹೊಟ್ಟೆಯಲ್ಲಿ ತೀವ್ರವಾದ ನೋವು ಶುರುವಾಯಿತು. ನೋವಿನಿಂದ ಐರಾ ಕೆಳಗೆ ಬಿದ್ದಳು. ಗಾಬರಿಯಾದ ಐರಾಳ ತಂದೆ ಆಂಬ್ಯುಲೆನ್ಸ್ಗೆ ಫೋನ್ ಮಾಡಲು ಓಡಿದರು.
ಆದರೆ ಇದನ್ನೆಲ್ಲ ನೋಡುತ್ತಿದ್ದ ಅಕ್ಷತ್ ಮಾತ್ರ ಕರುಣೇನೇ ಇಲ್ಲದೆ ಬಾಟಲಿನಲ್ಲಿ ಇದ್ದ ರಮ್ ಕುಡಿಯುತ್ತಾ ನಿಂತಿದ್ದ. ಸಂಜೆಯ ಮಂದ ಬೆಳಕಿನಲ್ಲಿ ಅಸ್ಪಷ್ಟವಾಗಿ ಕಾಣುತ್ತಿದ್ದ ಅಕ್ಷತ್ನ ನೋಡುತ್ತಾ ಐರಾ ತನ್ನ ಪ್ರಜ್ಞೆಯನ್ನ ಕಳೆದುಕೊಳ್ಳುತ್ತಾಳೆ. ಸ್ವಲ್ಪ ಸಮಯದ ನಂತರ ಕಣ್ಣು ಬಿಟ್ಟು ನೋಡಿದಾಗ ಐರಾಗೆ ಮಗುವಿನ ಅಳುವಿನ ಶಬ್ದ ಕೇಳಿಸುತ್ತೆ. ಐರಾ ತನ್ನ ಪಕ್ಕ ಮಲಗಿದ್ದ ಆ ಪುಟ್ಟ ಅವಳಿ ಮಕ್ಕಳನ್ನ ನೋಡಿದಳು. ಅದರಲ್ಲಿ ಒಂದು ಮಗು ಹೆಣ್ಣಾಗಿತ್ತು, ಇನ್ನೊಂದು ಗಂಡಾಗಿತ್ತು. ಆ ಮಕ್ಕಳನ್ನು ನೋಡುತ್ತಿದ್ದ ಹಾಗೆ ಐರಾ ತನ್ನ ಎಲ್ಲ ದುಃಖಗಳನ್ನು ಆ ಕ್ಷಣ ಮರೆತು ಬಿಟ್ಟಳು. ಇನ್ನೇನು ಆ ಎರಡು ಮಕ್ಕಳನ್ನ ಎತ್ಕೋಬೇಕು, ಆಗ ಇದ್ದಕ್ಕಿದ್ದ ಹಾಗೆ ಬಂದ ಮುಸುಕುಧಾರಿಯೊಬ್ಬ ಅವಳಿಂದ ಆ ಮಕ್ಕಳನ್ನು ಕಿತ್ತುಕೊಳ್ಳಲು ಪ್ರಯತ್ನಿಸಿದನು. ಐರಾ ಎಷ್ಟೇ ಪ್ರಯತ್ನ ಮಾಡಿದರೂ ಆ ಮುಸುಕುಧಾರಿಯನ್ನ ಎದುರಿಸೋದಕ್ಕೆ ಆಗ್ಲಿಲ್ಲ. ಕೊನೆಗೆ ಐರಾ ಹೇಗೋ ಕಷ್ಟಪಟ್ಟು ತನ್ನ ಮಗಳನ್ನ ಆ ಮುಸುಕುಧಾರಿಯಿಂದ ರಕ್ಷಿಸಿದಳು. ಆದರೆ ಆ ಮುಸುಕುಧಾರಿಯು ಐರಾಳ ಮಗನನ್ನ ಕಿತ್ತುಕೊಂಡು ಅಲ್ಲಿಂದ ಓಡಿದನು. ಈ ಘಟನೆಯಾದ ನಂತರ ಐರಾಳ ಆರೋಗ್ಯ ದಿನದಿಂದ ದಿನಕ್ಕೆ ಹದಗೆಡೋದಕ್ಕೆ ಶುರುವಾಯಿತು. ಹಾಗಾಗಿ ಆಕೆಯ ತಂದೆ ಐರಾಳನ್ನ ಅಮೆರಿಕಾನಲ್ಲಿರುವ ಅವಳ ಚಿಕ್ಕಮ್ಮನ ಮನೆಗೆ ಕಳುಹಿಸಿದರು. ಕಾಲ ಕಳೆದಂತೆ ಐರಾಳ ಸ್ಥಿತಿ ಸುಧಾರಿಸತೊಡಗಿತು. ನಿಧಾನವಾಗಿ ಐರಾ ತನ್ನ ಮಗಳೊಂದಿಗೆ ಹೊಸ ಜೀವನವನ್ನು ಪ್ರಾರಂಭಿಸಿದಳು. ನೋಡು ನೋಡುತ್ತಿದ್ದ ಹಾಗೆ 6 ವರ್ಷಗಳು ಕಳೆದು ಹೋದವು. ಈ 6 ವರ್ಷಗಳಲ್ಲಿ ಐರಾಳ ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳು ಆಗಿದೆ. ಐರಾ ಈಗ ಮೊದಲಿನಂತೆ ದಪ್ಪವಾಗಿರಲಿಲ್ಲ. ಆಶ್ಚರ್ಯವೆಂಬಂತೆ ಸ್ಲಿಮ್ ಫಿಗರ್ನೊಂದಿಗೆ ಎಲ್ಲರನ್ನೂ ಅಟ್ರಾಕ್ಟ್ ಮಾಡೋ ಸೌಂದರ್ಯವತಿಯಾಗಿದ್ದಳು. ಈಗ ಐರಾಳನ್ನ ಗುರುತು ಹಿಡಿಯೋದಕ್ಕಂತೂ ಎಲ್ಲರಿಗೂ ತುಂಬಾನೇ ಕಷ್ಟವಾಗುತ್ತಿತ್ತು. ಅಷ್ಟೇ ಅಲ್ಲ, ಈ 6 ವರ್ಷಗಳಲ್ಲಿ ಐರಾ ಖ್ಯಾತ ವೈದ್ಯೆಯಾಗಿ ಡಾಕ್ಟರ್ ಸಂಯುಕ್ತ ಎಂಬ ಹೆಸರಿನಿಂದ ಪ್ರಸಿದ್ಧಿ ಪಡೆದಿದ್ದಳು. ಈ 6 ವರ್ಷಗಳಲ್ಲಿ ಐರಾಳ ತಂದೆ ಒಂದು ಬಾರಿಯೂ ಅವಳಿಗೆ ಫೋನ್ ಮಾಡಿರಲಿಲ್ಲ. ಆದರೆ ಅವತ್ತು ಇದ್ದಕ್ಕಿದ್ದಂತೆ ಫೋನ್ ಮಾಡಿದ್ರು. ಫೋನ್ನಲ್ಲಿ ಮಾತಾಡಿದ ಮೇಲೆ ಐರಾ ಗಾಬರಿಯಲ್ಲಿ ಇರೋದು ನೋಡಿ ಅವ್ರ ಚಿಕ್ಕಮ್ಮ ಕೇಳಿದರು.
ಏನಾಯ್ತು ಐರಾ? ಯಾರ್ ಫೋನ್ ಅದು?
ಅಪ್ಪ ಕಾಲ್ ಮಾಡಿದ್ರು, ನಾನು ಮತ್ತೆ ಬೆಂಗಳೂರಿಗೆ ಹೋಗ್ಬೇಕಂತೆ.
ಏನಿದು ಸಡನ್ ಆಗಿ? ಅಂಥದ್ದೇನಾಯ್ತು?
ತುಂಬಾನೇ ಅರ್ಜೆಂಟು ಅಂತ ಹೇಳಿದ್ರು. ನಾನಲ್ಲಿಗೆ ಹೋದ್ಮೇಲೆ ಹೇಳ್ತಾರಂತೆ.
ಐರಾ ಬೆಂಗಳೂರು ಹೆಸರು ಹೇಳಿದ್ರೇನೆ ಹೆದರ್ತಿದ್ಲು. ಏಕೆಂದರೆ ಅಲ್ಲಿ ಅವಳ ಕೆಟ್ಟ ನೆನಪುಗಳು ಇತ್ತು. ಆದರೆ ಇವತ್ತು ಅವಳು ತನ್ನ ಭಯವನ್ನು ಎದುರಿಸಬೇಕೆಂದು ನಿರ್ಧರಿಸಿ ತನಗೆ ತಾನೇ ಧೈರ್ಯ ತುಂಬಿಕೊಂಡಳು.
ಕೆಟ್ಟ ನೆನಪುಗಳಿಂದ ಎಷ್ಟು ದಿನ ಅಂತ ದೂರ ಇರ್ಲಿ? 6 ವರ್ಷಗಳ ಹಿಂದೆ ನನ್ನಿಂದ ಕಳೆದು ಹೋಗಿದ್ದನ್ನ ನಾನು ಮತ್ತೆ ವಾಪಸ್ ಪಡಿಬೇಕು.
ಗಟ್ಟಿ ನಿರ್ಧಾರದಿಂದ ಐರಾ ತನ್ನ ಲಗೇಜ್ನ ಪ್ಯಾಕ್ ಮಾಡಿಕೊಂಡು ಮಗಳು ಸಿಹಿಯೊಂದಿಗೆ ಬೆಂಗಳೂರು ಫ್ಲೈಟ್ ಹತ್ತಿದಳು. ಫ್ಲೈಟ್ ಇಳಿದ ತಕ್ಷಣ ಐರಾಳ ಫೋನ್ ರಿಂಗ್ ಆಯಿತು.
ಫೋನ್ ಮಾಡಿದ್ದ ಐರಾಳ ತಂದೆ ಹೇಳಿದ್ರು.
ಅಕ್ಷತ್ ನಿನ್ನನ್ನ ಏರ್ಪೋರ್ಟಿಂದ ಕರ್ಕೊಂಡು ಬರೋದಕ್ಕೆ ಬರ್ತಿದ್ದಾನೆ, ಅವನ ಜೊತೆ ಮನೆಗೆ ಬಾ.
ಸ್ವಲ್ಪ ಹೊತ್ತು ಏನೋ ಯೋಚಿಸಿ ಮತ್ತೆ ಹೇಳಿದರು.
ನಿನ್ ಮನೆಗೆ ಬಂದ ಕೂಡಲೇ ಎಲ್ಲ ವಿಷಯ ಹೇಳ್ತೀನಿ.
ಫೋನ್ ಡಿಸ್ಕನೆಕ್ಟ್ ಮಾಡಿದ ಅಪ್ಪನ ಮಾತುಗಳನ್ನ ಕೇಳಿ ಐರಾಗೆ ಯೋಚನೆ ಶುರುವಾಯ್ತು.
ಅಕ್ಷತ್ ನನ್ ಕರ್ಕೊಂಡು ಹೋಗೋದಕ್ಕೆ ಬರ್ತಾ ಇದ್ದಾನ? ಯಾಕೆ? 6 ವರ್ಷದಲ್ಲಿ ಒಂದ್ಸಲನು ಫೋನ್ ಮಾಡ್ದಿರೋ ವ್ಯಕ್ತಿ ನನ್ನನ್ನು ಯಾಕೆ ಮೀಟ್ ಮಾಡ್ತಿದ್ದಾನೆ? ಅಷ್ಟಕ್ಕೂ ಅಪ್ಪ ಏನ್ ವಿಷಯ ಮಾತಾಡ್ಬೇಕು ಅನ್ಕೊಂಡಿದ್ದಾರೆ?
ಇದನ್ನೆಲ್ಲ ಯೋಚಿಸ್ತಾ ಐರಾ ಏರ್ಪೋರ್ಟ್ನ ಎಕ್ಸಿಟ್ ಗೇಟ್ನತ್ತ ನಡೆಯುತ್ತಿದ್ದಳು. ಅಕ್ಷತ್ ಐರಾಗಾಗಿ ಏರ್ಪೋರ್ಟ್ನ ಹೊರಗೆ ನಿಂತಿದ್ದ. ಏನೋ ಯೋಚಿಸುತ್ತಿದ್ದ ಅವನ ಕಣ್ಣುಗಳಿಗೆ ಒಬ್ಳು ಸುಂದರ ಹುಡುಗಿ ಕಾಣಿಸಿದ್ಲು. ಆ ಹುಡುಗಿಯನ್ನ ನೋಡಿ ಅಕ್ಷತ್,
ಅಬ್ಬಾ, ಇಷ್ಟು ಸುಂದರವಾಗಿರೋ ಹುಡುಗಿನ ನಾನು ಇದುವರೆಗೂ ನೋಡೇ ಇಲ್ಲ.
ಅಕ್ಷತ್ ಸ್ವಲ್ಪವೂ ಟೈಮ್ ವೇಸ್ಟ್ ಮಾಡದೆ ಆ ಹುಡುಗಿಯ ಕಡೆಗೆ ಓಡಿ ಹೋಗಿ ಅವಳ ದಾರಿಗೆ ಅಡ್ಡವಾಗಿ ಮುಂದೆ ನಿಂತ. ಆ ಸುಂದರ ಹುಡುಗಿ ಬೇರೆ ಯಾರೂ ಆಗಿರ್ಲಿಲ್ಲ, ಐರಾನೇ ಆಗಿದ್ಲು. ಆದ್ರೆ ಐರಾ ರೂಪದಲ್ಲಿ ತುಂಬಾನೇ ಬದಲಾಗಿದ್ರಿಂದ ಅಕ್ಷತ್ಗೆ ಅವಳನ್ನ ಗುರುತು ಹಿಡಿಯೋದಕ್ಕೆ ಆಗಿರ್ಲಿಲ್ಲ. ಐರಾಗೆ ಇದ್ದಕ್ಕಿದ್ದಂತೆ ತನ್ನ ಮುಂದೆ ನಿಂತಿದ್ದ ಅಕ್ಷತ್ನನ್ನು ನೋಡಿ ಆಶ್ಚರ್ಯವಾಯಿತು. ಅವಳು ಯಾವ ಕೆಟ್ಟ ವಿಷಯವನ್ನ ಮರೆಯಬೇಕು ಅಂತ ಪ್ರಯತ್ನ ಮಾಡ್ತಿದ್ಲೋ ಅದೆಲ್ಲ ಒಂದೇ ಸರಿ ನೆನಪಾಯ್ತು. ಐರಾಗೆ ಒಂದು ಕ್ಷಣ ಭಯಗೊಂಡು ಅಕ್ಷತ್ ತನ್ನನ್ನು ಮೊದಲಿನಂತೆ ಅವಮಾನಿಸಬಹುದೆಂದು ಯೋಚಿಸಿದ್ಲು. ಹಾಗೇನಾದ್ರೂ ಆದ್ರೆ ಅಕ್ಷತ್ಗೆ ಕೆನ್ನೆಗೆ ಹೊಡೆಯಬೇಕು ಅಂತ ಅನ್ಕೊಂಡ್ಲು. ಆದರೆ ಅವಳಿಗೆ ತನ್ನ ಮಗಳು ಸಿಹಿ ಮುಂದೆ ಇದು ಯಾವುದು ಆಗೋದು ಇಷ್ಟವಿರ್ಲಿಲ್ಲ. ಆಗ ಇದ್ದಕ್ಕಿದ್ದಂತೆ ಅಕ್ಷತ್ ಮಾತಾಡೋದಕ್ಕೆ ಶುರು ಮಾಡ್ತಾನೆ.
ಹಲೋ ಮಿಸ್ ಗಾರ್ಜಿಯಸ್, ನೀನ್ ಫಸ್ಟ್ ಟೈಮ್ ಬೆಂಗಳೂರಿಗೆ ಬಂದಿದ್ಯಾ ಅನ್ಸುತ್ತೆ. ಯಾಕಂದ್ರೆ ನೀನ್ ಮೊದಲೇ ಬಂದಿದ್ರೆ ಇಲ್ಲಿವರೆಗೂ ನನ್ನ ಕಣ್ಣಿಗೆ ನೀನ್ ಬೀಳ್ದೆ ಇರೋದಕ್ಕೆ ಸಾಧ್ಯನೇ ಇಲ್ಲ.
ಆಗ ಐರಾ ಅಕ್ಷತ್ನ ಮಾತಿಗೆ ಗಮನ ಕೊಡದೆ ಪಕ್ಕಕ್ಕೆ ಸರಿದು ಟ್ಯಾಕ್ಸಿನ ಕರೆಯೋದಕ್ಕೆ ಶುರು ಮಾಡಿದ್ಲು.
Taxi, taxi!
Akshat ತನ್ನನ್ನು ಗುರುತಿಸುವುದು ಐರಾಗೆ ಇಷ್ಟವಿರಲಿಲ್ಲ. ಆದ್ರೆ ಅಕ್ಷತ್ ಕೂಡ ಸೋಲನ್ನು ಒಪ್ಪಿಕೊಳ್ಳುವವನಲ್ಲ. ಅಕ್ಷತ್ ಅವಳ ಕಡೆಗೆ ಓಡಿ ಬಂದು ಮತ್ತೆ ಅವಳ ದಾರಿಗೆ ಅಡ್ಡ ಬಂದ.
ನಿಂಗೆ ಟ್ಯಾಕ್ಸಿ ಏನಕ್ಕೆ ಬೇಕು? ನನ್ನ ಕಾರಲ್ಲೇ ಎಲ್ಲಿ ಬೇಕಾದ್ರೂ ನಿನ್ನನ್ನು ನಾನು ಡ್ರಾಪ್ ಮಾಡ್ತೀನಿ. ಅಂದಹಾಗೆ ಈ ಪುಟ್ಕೊಂಬೆ ಯಾರು?
ಸಿಹಿಯನ್ನ ಹತ್ತಿರ ಹೋಗಿ ಅವಳ ಕೆನ್ನೆಯನ್ನ ಮುದ್ದಿಸಿದ.
ಓ, ಅರ್ಥ ಆಯ್ತು, ಇವಳು ನಿನ್ ತಂಗಿ ಅಲ್ವಾ?
ಇದನ್ನು ಕೇಳಿ ಸಿಹಿ ಜೋರಾಗಿ ನಕ್ಕಳು. ಅದೇ ಸಮಯಕ್ಕೆ ಐರಾ ಬಳಿ ಟ್ಯಾಕ್ಸಿ ಬಂತು. ಐರಾ ಅವಸರದಲ್ಲಿ ಸಿಹಿಯನ್ನ ಟ್ಯಾಕ್ಸಿಯಲ್ಲಿ ಕೂರಿಸಿಕೊಂಡು ತಾನೂ ಟ್ಯಾಕ್ಸಿಯಲ್ಲಿ ಕೂರಲು ಹೊರಟಾಗ ಅಕ್ಷತ್ ಸ್ವಲ್ಪ ನಿರಾಶೆಯಿಂದ ಹೇಳುತ್ತಾನೆ.
ಅಂದಹಾಗೆ ನಿನಗೆ ಬೆಂಗಳೂರಲ್ಲಿ ಏನಾದ್ರೂ ಬೇಕಾದ್ರೆ ನನ್ನ ನೆನ್ಪು ಮಾಡ್ಕೋ. ಹಾ, ನನ್ನ ಹೆಸರು ಅಕ್ಷತ್. ನನ್ನ ಹೆಸರನ್ನ ಯಾರಿಗೆ ಹೇಳಿದ್ರು ನಿಮ್ಮನ್ನ ನಮ್ಮನೆ ಹತ್ರ ತಂದು ಬಿಡ್ತಾರೆ.
ಟ್ಯಾಕ್ಸಿ ಹೊರಡೋದಕ್ಕೆ ಸಿದ್ಧವಾಯಿತು. ಅಕ್ಷತ್ ಅದರ ಹಿಂದೆನೇ ಹೋಗುತ್ತಾ,
ಹೇ ಮಿಸ್, ನಿಮ್ ಹೆಸರೇ ಹೇಳಲಿಲ್ಲ.
ಆದರೆ ಐರಾ ಅವನಿಗೆ ಏನೂ ಹೇಳದೆ ಕಾರ್ನಲ್ಲಿ ಹೋದಳು. ನಂತರ ಅಕ್ಷತ್ ವಿಮಾನ ನಿಲ್ದಾಣದಲ್ಲಿ ಇನ್ನೂ ಐರಾಗಾಗಿ ಕಾಯುತ್ತಿದ್ದನು. ಇತ್ತ ಐರಾ ತನ್ನ ತಂದೆಯ ಮನೆಗೆ ತಲುಪಿದ್ದಳು. ಐರಾಳನ್ನ ನೋಡಿದ ತಕ್ಷಣ ಅವಳ ತಂದೆ
ಓಹ್, ನೀನ್ ಬಂದ್ಯಾ? ಅಕ್ಷತ್ ಎಲ್ಲಿ?
ಅಪ್ಪನ ಮಾತಿಗೆ ಉತ್ತರ ಕೊಡದೆ ಐರಾ ಹೇಳುತ್ತಾಳೆ.
ಅಪ್ಪ, ಏನದು ಅರ್ಜೆಂಟ್ ಕೆಲ್ಸ? ಯಾಕೆ ನನ್ನ ಕರ್ಸಿದ್ದು?
ಐರಾಳ ತಂದೆ ತಡವರಿಸುತ್ತಾ ಹೇಳಿದರು.
ಮಗಳೇ, ನಿನ್ನಿಂದ 2 ಪೇಪರ್ಗಳಿಗೆ ಸೈನ್ ಬೇಕಿತ್ತು.
ಯಾವ ಪೇಪರು?
ಮತ್ತೆ ಮಗಳೇ, ನೀನು ಮತ್ತೆ ಅಕ್ಷತ್ ಕಳೆದ 6 ವರ್ಷಗಳಿಂದ ಬೇರೆ ಬೇರೆ ಇದ್ದೀರಾ. ನೀನು ನಿನ್ನ ಜೀವನದಲ್ಲಿ ಸಂತೋಷವಾಗಿದೀಯಾ. ಈಗ ಅವನು ಕೂಡ ಹೊಸ ಜೀವನ ಶುರು ಮಾಡಬೇಕು ಅಂತ ಇದ್ದಾನೆ. ಹಾಗಾಗಿ ನೀವಿಬ್ರು ಡೈವರ್ಸ್ ತಗೊಳ್ಳೋದೇ ಒಳ್ಳೇದು. ನೀನು ಡೈವರ್ಸ್ ಪತ್ರಕ್ಕೆ ಸೈನ್ ಹಾಕಬೇಕು.
ಇದನ್ನು ಕೇಳಿ ಐರಾ ತಕ್ಷಣ ಹೇಳಿದಳು.
ನನಗೋಕೆ, ಎಲ್ಲಿ ಸೈನ್ ಮಾಡ್ಬೇಕು ಹೇಳಿ?
ಐರಾಳ ತಂದೆ ಅವಳಿಗೆ ಒಂದು ಡಾಕ್ಯುಮೆಂಟ್ ಕೊಟ್ಟರು. ಐರಾ ಯಾವುದೇ ಪ್ರಶ್ನೆ ಮಾಡದೆ ಅದರ ಮೇಲೆ ಸೈನ್ ಮಾಡಿ.
ಅಂದಾಗೆ ಅಪ್ಪ, ಅಕ್ಷತಾ ಅವ್ರ ಅಜ್ಜ ಡೈವರ್ಸ್ ಬೇಡ ಅಂತಿದ್ರು, ಅವ್ರಿದಕ್ಕೆ ಒಪ್ಪಿದಾರಾ?
ಐರಾಳ ಈ ಪ್ರಶ್ನೆಗೆ ಅವಳ ತಂದೆ ಹೇಳಿದರು.
ಬಹುಶಃ ನಿನಗೆ ಸರಿಯಾಗಿ ಕೇಳಿಲ್ಲ ಅನ್ಸುತ್ತೆ. ನಾನು ಹೇಳಿದ್ದು ನೀನು 2 ಪೇಪರ್ಗಳಿಗೆ ಸೈನ್ ಹಾಕಬೇಕು ಅಂತ. ಒಂದು ಡೈವರ್ಸ್ ಪೇಪರು, ಇನ್ನೊಂದು ಅಕ್ಷತ್ ಅಜ್ಜ ಬಯಸಿದ್ದ ಆ ಪೇಪರ್ಗೆ.
ಐರಾಳ ತಂದೆ ಮತ್ತೊಂದು ಪೇಪರ್ ಡಾಕ್ಯುಮೆಂಟ್ನ ಐರಾ ಕಡೆಗೆ ತಳ್ಳಿದರು. ಐರಾ ಆ ಡಾಕ್ಯುಮೆಂಟ್ನಲ್ಲಿ ಇದ್ದ ಪುಟಗಳನ್ನು ಓದಲು ಪ್ರಾರಂಭಿಸಿದಾಗ ಅವಳಿಗೆ ಭೂಮಿಯೇ ಕುಸಿದ ಹಾಗಾಯಿತು. ಅವಳು ಕೋಪದಿಂದ ಕುದಿಯುತ್ತಾ ತನ್ನ ತಂದೆಗೆ ಹೇಳಿದಳು.
ಛೀ, ಒಬ್ಬ ತಂದೆಯಾಗಿ ಈ ಪೇಪರಿಗೆ ಸೈನ್ ಮಾಡೋದಕ್ಕೆ ನಿಮ್ಮ ಮಗಳನ್ನ ಹೇಗಾದ್ರೂ ಕೇಳಿದ್ರಿ ಅಪ್ಪ? ಅಕ್ಷತ್ ಅಜ್ಜನ ಈ ಕೆಟ್ಟ ಕಂಡೀಷನ್ಗೆ ನೀವ್ ಹೇಗೆ ಒಪ್ಕೊಂಡ್ರಿ ಅಪ್ಪ? ಹಾ, ನನಗೆ ಈಗ ಗೊತ್ತಾಯ್ತು ನನ್ನ ಪ್ರೆಗ್ನೆನ್ಸಿ ಬಗ್ಗೆ ಅಕ್ಷತ್ ಅವ್ರ ಅಜ್ಜನ್ಗೆ ಹೇಗೆ ಗೊತ್ತಾಯ್ತು ಅಂತ. ಅಷ್ಟೇ ಅಲ್ಲ, ಯಾಕವ್ರು ನನ್ನ ಮಗುಗೆ ಅಕ್ಷತ್ನ ತಂದೆ ಮಾಡೋದಕ್ಕೆ ಹೊರಟಿದ್ದಾರೆ ಅನ್ನೋದು ನನಗೆ ಈಗ ಅರ್ಥ ಆಗ್ತಿದೆ.
ಅಷ್ಟಕ್ಕೂ ಅಕ್ಷತ್ ಅಜ್ಜ ಹಾಕಿದ ಆ ಕೆಟ್ಟ ಕಂಡೀಷನ್ ಏನು? ಐರಾ ಗಾಬರಿಯಾಗುವಂಥದ್ದು ಆ ಪೇಪರ್ನಲ್ಲಿ ಏನು ಬರೆದಿತ್ತು? ಅಷ್ಟಕ್ಕೂ ಅಕ್ಷತ್ ಅಜ್ಜ ಐರಾಳ ಮಗುವಿಗೆ ಅಕ್ಷತ್ನ ತಂದೆ ಮಾಡೋದಕ್ಕೆ ಹೊರಟಿದ್ದು ಯಾಕೆ? ಐರಾಳ ಪ್ರೆಗ್ನೆನ್ಸಿ ರಹಸ್ಯವೇನು? ಐರಾಳ ಬದುಕಿನ ನಿಗೂಢವಾದ ರಹಸ್ಯಗಳನ್ನ ತಿಳ್ಕೋಬೇಕಂದ್ರೆ ಈಗ್ಲೇ ಡೌನ್ಲೋಡ್ ಮಾಡಿ pocket FM.